ಮಕ್ಕಳೇ, ಇಂದು ಗಜರಾಜನ ಸಾಹಸಯಾತ್ರೆ ಎಂಬ ಪುಟ್ಟ ಕಥೆಯನ್ನು ಕೇಳೋಣ, ಹಾಗೆ ನೋಡೋಣ. ಒಮ್ಮೆ ದಟ್ಟ ಕಾಡಿನಲ್ಲಿ ಗಜರಾಜ ಎಂಬ ಬಲಿಷ್ಠ ಮತ್ತು ದಯಾಳು ಆನೆ ವಾಸಿಸುತ್ತಿತ್ತು. ಅದು ಕಾಡಿನ ಪ್ರಾಣಿಗಳಿಗೆ ಸಹಾಯ ಮಾಡುತ್ತಿದ್ದರಿಂದ ಎಲ್ಲರೂ ಅದನ್ನು ಗೌರವಿಸುತ್ತಿದ್ದರು. ಒಂದು ದಿನ ಹತ್ತಿರದ ನದಿಯ ನೀರು ಒಣಗಿಬಿಟ್ಟಿತ್ತು ಮತ್ತು ಜಾನುವಾರುಗಳು ದಾಹದಿಂದ ತತ್ತರಿಸುತ್ತಿದ್ದವು. ಈ ಸಮಸ್ಯೆಯನ್ನು ಪರಿಹರಿಸಲು ಗಜರಾಜ ದೂರದ ಬೆಟ್ಟದಲ್ಲಿರುವ ಮಹಾಸರೋವರದ ಹತ್ತಿರ ಹೋಗಲು ನಿರ್ಧರಿಸಿತು. ಪ್ರಯಾಣದಲ್ಲಿ ಗಜರಾಜ ದೊಡ್ಡ ಗುಂಡಿಯಿಂದಾಗಿ ಸಿಕ್ಕಿ ಹಾಕಿಕೊಂಡ ಒಂದು ಪುಟ್ಟ ಜಿಂಕೆ ಮಗು ನೋಡಿತು. ಅದನ್ನು ಸೂಕ್ಷ್ಮವಾಗಿ ತನ್ನ ತಂದೆ ತಾಯಿಯ ಬಳಿ ಕರೆದೊಯ್ಯಿತು. ಮುಂದೆ ಒಂದು ಕಬ್ಬಿಣದ ಬೋನಿನಲ್ಲಿ ಸಿಕ್ಕಿಬಿದ್ದ ಕೋಗಿಲೆಯನ್ನು ಕೂಡ ಬಿಡುಗಡೆ ಮಾಡಿತು. ಮಹಾಸರೋವರಕ್ಕೆ ತಲುಪಿದ ಗಜರಾಜವು ತನ್ನ ಬಲಿಷ್ಠ ಸೊಂಡಿಲಿಂದ ಕಾಲುವೆ ತೋಡಿತು. ನಿಧಾನವಾಗಿ ಸರೋವರದ ನೀರು ನದಿಗೆ ಹರಿದು ಹೋಯಿತು. ಇದು ನೋಡಿದ ಕಾಡಿನ ಪ್ರಾಣಿಗಳು ಸಂತೋಷದಿಂದ ಹಾರಾಡಿದವು.